ಸಾಗರವ ಮುಟ್ಟಿದ ನದಿಗಳೆಲ್ಲ ಸಾಗರವಪ್ಪುವಯ್ಯ, ಪ್ರಸಾದವ ಮುಟ್ಟಿದ ಪದಾರ್ಥಗಳೆಲ್ಲ ಪ್ರಸಾದವಪ್ಪುವಯ್ಯ, ಸಕಲೇಶ್ವರ ದೇವ ನಿಮ್ಮ ಮುಟ್ಟಿದವರೆಲ್ಲ ನಿಮ್ಮಂತಪ್ಪರಯ್ಯ. ಬಸವಾದಿ ಪ್ರಮಥರನ್ನ ಪೂಜ್ಯ ಗುರುದೇವರನ್ನ ಹೊನ್ಮಂದಲ್ಲಿ ಭಕ್ತಿಯಿಂದ ಸ್ಮರಣೆಗೈದು ಧರ್ಮಾಧಿಕಾರಿಗಳು, ರಾಜರ್ಷಿಗಳು, ಧರ್ಮಸ್ಥಳದ ಮಾತನಾಡುವ ಮಂಜುನಾಥನಿಂದೇ ನಮ್ಮೆಲ್ಲರಿಗೆ ಭಾವನೆಯಾಗಿರುವ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರೇ, ಈ ಸಮಾರಂಭದಲ್ಲಿ ಭಾಗಿಗಳಾಗಿರುವ ಅವರ ಜೊತೆಯಲ್ಲೇ ಅವರೆಲ್ಲ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಕ್ಷೇತ್ರದ ಎಲ್ಲ ಅಭಿವೃದ್ಧಿಗೆ ತಮ್ಮ ಮಾರ್ಗದರ್ಶನ ಮಾಡ್ತಿರುವ ತಾಯಿ ಹೇಮಾವತಿ ಹೆಗ್ಗಡೆಯವರೇ, ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಹಿರಿಯರು, ಶಿಕ್ಷಣ ತಜ್ಞರು, ವಾಗ್ಮಿಗಳು ಆದ ಗುರುರಾಜ್ ಕರ್ಜಗಿ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನು ನೀಡಲು ಆಗಮಿಸಿರುವ ಬೆಂಗಳೂರಿನ ಹೆಸರಾಂತ ನಮ್ಮ ಭಾರತೀಯ ಸಂಸ್ಕೃತಿಯ ಪ್ರತೀಕದಂತಿರುವ ತಾಯಿ ಆರತಿಯವರೇ, ಬಹಳ ದೂರದಿಂದ ಆಗಮಿಸಿ ಇವತ್ತಿನ ಈ ಸಂದರ್ಭದಲ್ಲಿ ಉಪನ್ಯಾಸ ನೀಡಲು ಆಗಮಿಸಿರುವ ಮಹಮ್ಮದ್ ಗೌಸ್ರ ಹವಲ್ದಾರ್ ಅವರೇ, ಓದಿದ್ದು ಸಿ ಎ ಆದರೂ ಕೂಡ ನ್ಯಾಯವಾದಿಗಳಾಗಿ ದೆಹಲಿಯಲ್ಲಿ ಅತ್ಯಂತ ಕೀರ್ತಿಯನ್ನು ಪಡೆದಿರುವ ಇವತ್ತಿನ ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾಗಿ ಆಗಮಿಸಿರುವ ಶ್ರೀ ವೆಂಕಟೇಶ್ ಅವರೇ, ಧರ್ಮಸ್ಥಳದ ಎಲ್ಲ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಾ ಇರುವಂತಹ ಹರ್ಷೇಂದ್ರ ಹೆಗ್ಡೆ ಅವರೇ ಹಾಗೂ ಸುರೇಂದ್ರ ಸೂರ್ಯನಾಥ ಹೆಗ್ಡೆ ಅವರೇ, ಎಲ್ಲ ಆತ್ಮೀಯರೇ, ತಾಯಿಂದಿರೇ, ಮಕ್ಕಳೇ, ಧರ್ಮಸ್ಥಳದ ಪ್ರತಿ ವರ್ಷದ ಕಾರ್ತಿಕ ಮಾಸದ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸೋದಕ್ಕೆ ಅತ್ಯಂತ ಸಂತೋಷವಾಗ್ತಾ ಇದೆ. ನಾನು ತೊಂಬತ್ತೊಂದನೇ ಸರ್ವಧರ್ಮ ಸಮ್ಮೇಳನದಲ್ಲಿ ಭಾಗವಹಿಸಿದ್ದೆ ಅನ್ನುವುದು ನನ್ನ ಜೀವನದಲ್ಲಿ ಉಳಿದು ಹೋಗ್ತಾ ಇದೆ. ನಿರಂತರವಾಗಿ ಈ ಒಂದು ಸರ್ವಧರ್ಮ ಸಮ್ಮೇಳನವನ್ನು ಒಂದು ಕ್ಷೇತ್ರದಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ ಅಂತಂದರೆ ಬಹುಶಃ ಇತಿಹಾಸದಲ್ಲಿ ಉಳಿಯುವಂತಹ ಒಂದೇ ಒಂದು ಕ್ಷೇತ್ರ ಅದು ಧರ್ಮಸ್ಥಳದ ಸರ್ವಧರ್ಮ ಸಮ್ಮೇಳನ ಅಂತ ಹೇಳಬೇಕಾಗಿರುವಂತಹದ್ದು.
ಹೆಸರೇ ಧರ್ಮಸ್ಥಳ. ಧರ್ಮಸ್ಥಳದಲ್ಲಿ ಸರ್ವಧರ್ಮ ಸಮ್ಮೇಳನ. ಇದನ್ನು ನೋಡಿದಾಗ ಹನ್ನೆರಡನೇ ಶತಮಾನದ ಅಲ್ಲಮ ಪ್ರಭುಗಳು, ಅನುಭವ ಮಂಟಪದ ಅಧ್ಯಕ್ಷರು, ಬಹುಶಃ ಇವತ್ತಿನ ಪ್ರಜಾಪ್ರಭುತ್ವಕ್ಕೆ ಬುನಾದಿಯನ್ನು ಹಾಕಿದಂತಹ ಅವರು, ಇವತ್ತಿನ ಸಂಸತ್ತಿಗೂ ಆದರ್ಶವಾಗುವಂತಹ ಅನುಭವ ಮಂಟಪವನ್ನು ಜಗತ್ತಿಗೆ ಕೊಟ್ಟಂತಹ ಬಸವಾದಿ ಶರಣರ ಸ್ಥಾಪಿಸಿದ ಅನುಭವ ಮಂಟಪದ ಅಧ್ಯಕ್ಷರಾಗಿದ್ದಂತಹ ಅನುಭಾವಿಗಳಾಗಿದ್ದಂತಹ ವೈರಾಗ್ಯ ಮೂರ್ತಿ ಅಲ್ಲಮ ಪ್ರಭುಗಳ ಒಂದು ಮಾತಿದೆ, ಅಮೃತ ಸಾಗರದೊಳಗಿದ್ದು ಆಕಳ ಚಿಂತೆ ಏಕೆ, ಮೇರು ಪರ್ವತದೊಳಗಿದ್ದು ಜರಗ ತೊಳೆಯುವ ಚಿಂತೆ ಏಕೆ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಹಾಗೆ ನಾವು ಇವತ್ತು ಪ್ರಶ್ನೆ ಮಾಡ್ಕೊಳ್ಬೇಕಾಗಿದ್ದು ಧರ್ಮಸ್ಥಳದಾಗಿದ್ದು ಧರ್ಮದ ಚಿಂತೆ ಏಕೆ ಎನ್ನುವಂತಹ ಪ್ರಶ್ನೆಯನ್ನು ಮಾಡ್ಕೊಳ್ಬೇಕಾಗಿರುವಂತಹದ್ದು. ಇಲ್ಲಿಯ ಎಲ್ಲ ಕಾರ್ಯಗಳನ್ನು ನೀವು ನೋಡಿದಾಗ ಪ್ರತಿಯೊಂದೂ ಕೂಡ ಧರ್ಮದ ಕಾರ್ಯಗಳೇ ಇಲ್ಲಿ ನಡೀತಾ ಇರೋದ್ರಿಂದ ಮತ್ತೊಂದು ಅದನ್ನು ಉಪನ್ಯಾಸದ ಮೂಲಕವಾಗಲಿ ಮಾತಿನ ಮೂಲಕವಾಗಲಿ ಹೇಳುವಂತಹ ಅಗತ್ಯವೇ ಇಲ್ಲ ಅಂತ ಹೇಳಿ ನಾನಾದರೂ ಭಾವಿಸ್ಕೊಳ್ತಾ ಇರುವಂತಹ ಅವನು. ಧರ್ಮಸ್ಥಳದ ಸೇವಾ ಕಾರ್ಯಗಳು ಒಂದಲ್ಲ ಎರಡಲ್ಲ ನೂರಾರು. ಈಗಾಗಲೇ ಹೇಳಿದಾಗೆ ಇಲ್ಲಿ ಮಾತನಾಡ್ತಾ ನಾಲ್ಕು ದಾನಗಳು ಅಂತ ಹೇಳಿದರು. ಅನ್ನದಾನ, ವಿದ್ಯಾದಾನ, ಅಭಯದಾನ, ಔಷಧ ದಾನ. ಅದರ ಜೊತೆಗೆ ಸಾಹಿತ್ಯ ಸಂಸ್ಕೃತಿಯ ದಾನವೂ ಕೂಡ ಇಲ್ಲಿ ನಿರಂತರವಾಗಿ ನಡ್ಕೊಂಡು ಬರ್ತಾ ಇರುವಂತಹದ್ದು. ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಪ್ರಸಾದಕ್ಕೆ ಬಹಳ ಮಹತ್ವವನ್ನು ಕೊಟ್ಕೊಂಡು ಬಂದಿದ್ದೇವೆ. ಬಹುಶಃ ಇಂದು ಸರ್ಕಾರ ಮಕ್ಕಳಲ್ಲಿ ಬಿಸಿ ಊಟವನ್ನು ಪ್ರಾರಂಭ ಮಾಡಿದೆ. ಏಕೆಂದರೆ ಮಕ್ಕಳು ಶಾಲೆಗೆ ಬರದೇ ಇರೋದಕ್ಕೆ ಕಾರಣ ಅವರಿಗೆ ಸರಿಯಾದ ಆಹಾರ ಸಿಗ್ತಾ ಇಲ್ಲ ಅಂತೇಳಿ ಯೋಚನೆ ಮಾಡಿ ಅಕ್ಷರ ದಾಸೋಹ ಅನ್ನುವಂಥ ವ್ಯವಸ್ಥೆಯನ್ನು ಮಾಡಿದೆ. ಆದರೆ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಈ ಪ್ರಸಾದವನ್ನು ಇಂತಹ ಕ್ಷೇತ್ರಗಳಲ್ಲಿ, ಮಠಗಳಲ್ಲಿ ನಿರಂತರವಾಗಿ ಬಂದವರಿಗೆ ನೀಡಿಕೊಂಡು ಬರುವಂತಹ ಒಂದು ಪರಂಪರೆ ಪದ್ಧತಿ ನಮ್ಮ ಕರ್ನಾಟಕದಲ್ಲಿ ಇರುವಂತಹದ್ದು. ಅದರ ಜೊತೆಗೆ ನೀವು ಯೋಚನೆ ಮಾಡಬೇಕು. ಅಣ್ಣಾದೊರೈ ತಮಿಳುನಾಡಿನ ಮುಖ್ಯಮಂತ್ರಿಗಳಾಗಿದ್ದರು. ಆ ಸಂದರ್ಭದಲ್ಲಿ ಪ್ರಯಾಣ ಮಾಡ್ತಾ ಇದ್ರು. ಈಗಿನ ಕಾಲದಾಗೆಲ್ಲ ಆಗ ಇನ್ನೂ ಕೂಡ ಅಭಿವೃದ್ಧಿ ಆಗಿರಲಿಲ್ಲ. ರೈಲ್ವೆ ಹಳಿ ಬಂತು, ಗೇಟ್ ಹಾಕಿತ್ತು, ಸಮಯ ಇತ್ತು. ಅಲ್ಲೊಬ್ಬ ಹುಡುಗ ದನ ಕಾಯ್ತಾ ಇದ್ದ. ಇವರು ಅವನ್ನ ಮಾತನಾಡ್ಸಕ್ ಹೋದರು. ಏನಪ್ಪ ಮಗು ಇಲ್ಲಿದೆಯಾ, ದನ ಕಾಯ್ತಿದ್ಯಾ, ಶಾಲೆಗೆ ಹೋಗಲ್ವಾ ಅಂತ ಕೇಳಿದ್ರು. ಆಗ ಆ ಮಗು ಹೇಳ್ತು, ನಾನು ಶಾಲೆಗೆ ಹೋದರೆ ನೀನೇನು ಊಟ ಕೊಡ್ತೀಯಾ ಅಂತ ಪ್ರಶ್ನೆ ಮಾಡ್ಬಿಡ್ತ ಅವನಿಗೆ.
ಆಗ ತಕ್ಷಣ ಹೋದಂತಹ ಅಣ್ಣಾದೊರೆ ಕರ್ನ ತಮಿಳುನಾಡಿನಲ್ಲಿ ಮಧ್ಯಾಹ್ನದ ಬಿಸಿ ಊಟವನ್ನು ಪ್ರಾರಂಭ ಮಾಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಮಠಮಾನ್ಯಗಳು ಪ್ರಸಾದವನ್ನು ನೀಡಿ ಅವರಿಗೆ ಶಿಕ್ಷಣವನ್ನು ಕೊಡುವಂತಹ ದೊಡ್ಡ ಸೇವಾ ಕಾರ್ಯವನ್ನು ಮಾಡಿರುವಂತಹದ್ದು ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಮಾತ್ರ ಅನ್ನೋದನ್ನು ನಾವು ಸ್ಮರಿಸ್ಕೊಳ್ಬೇಕು. ಅಂತಹ ಒಂದು ಪರಂಪರೆ ಇಲ್ಲಿ ನಿರಂತರವಾಗಿ ಸಾಗ್ತಾ ಇರುವಂತಹದ್ದು, ಇಲ್ಲಿ ಅನ್ನಪೂರ್ಣೆಯ ಕ್ಷೇತ್ರವೇ ಆಗಿರುವಂತಹದ್ದು. ಒಂದು ರೀತಿಯಲ್ಲಿ ಮಂಜುನಾಥನ ಕ್ಷೇತ್ರವಾದರೆ ಅದರ ಜೊತೆಯಲ್ಲಿ ಅನ್ನಪೂರ್ಣೇಶ್ವರಿಯ ಪವಿತ್ರ ಕ್ಷೇತ್ರವೂ ಇದಾಗಿ ನಿರಂತರವಾದಂತಹ ಅನ್ನದಾನವನ್ನ ಹಸಿದು ಬಂದವರಿಗೆ, ಇಲ್ಲಿ ಕ್ಷೇತ್ರಾರ್ಥಿಗಳಿಗೆ ಯಾರೇ ಬರಲಿ ಪ್ರತಿಯೊಬ್ಬರಿಗೂ ಕೂಡ ನಿರಂತರವಾಗಿ ನಡೆಸಿಕೊಂಡು ಹೋಗುವಂತಹ ಸೇವೆ ಇಲ್ಲಿ ನಡೀತಾ ಇರುವಂತಹದ್ದು, ಅದು ಧರ್ಮದ ಕಾರ್ಯವೇ. ಮತ್ತೊಂದು ಶಿಕ್ಷಣ. ಇವತ್ತು ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂತಹದ್ದು ಶಿಕ್ಷಣ. ಶಿಕ್ಷಣದಿಂದ ಮಾತ್ರ ಬದಲಾವಣೆ ಆಗಬೇಕೇ ಹೊರತು ಬೇರೆ ಯಾವುದರಿಂದಲೂ ಸಾಧ್ಯವಿಲ್ಲ ಅಂತ ಮನಗಂಡಂತಹ ಅವರು ನಮ್ಮ ಕರ್ನಾಟಕದ ಮಠಮಾನ್ಯಗಳು ಮತ್ತು ಸಂಸ್ಥೆಗಳು. ಇವತ್ತೇನಾದರೂ ಮಠಮಾನ್ಯಗಳು ಮತ್ತು ಇಂತಹ ಧರ್ಮಕ್ಷೇತ್ರಗಳು ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡದೆ ಹೋಗಿದ್ರೆ ನಮ್ಮ ಕರ್ನಾಟಕ ಬಿಹಾರಕ್ಕಿಂತಲೂ ಹಿಂದೆ ಉಳಿತಾ ಇತ್ತು. ಆದರೆ ಇವತ್ತು ಅಂತಹ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿದ್ದರಿಂದಾಗಿ ಇವತ್ತು ನಮ್ಮಲ್ಲಿ ಸಾಕ್ಷರತೆ ಹೆಚ್ಚಿದೆ, ಶಿಕ್ಷಿತರು ಹೆಚ್ಚಾಗಿದ್ದಾರೆ. ಅದರ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ಶಾಂತಿ ಸಮಾಧಾನ ಉಳಿದಿದೆ ಅಂದರೆ ಇಂತಹ ಕ್ಷೇತ್ರಗಳು ಕೊಡುವಂತಹ ಒಂದು ಕೊಡುಗೆ ಅನ್ನೋದನ್ನು ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಅದರ ಜೊತೆಗೆ ಅಭಯದಾನ. ಇಲ್ಲಿ ಇಲ್ಲಿ ಎಂತೆಂಥವ್ರು ಬರ್ತಾರೆ, ಕಷ್ಟವನ್ನು ಹೇಳ್ಕೊಂಡು ಬರ್ತಾರೆ, ತಮ್ಮ ಮಾನಸಿಕ ವೇದನೆಯನ್ನು ಹೇಳ್ಕೊಂಡು ಬರ್ತಾರೆ, ಸಾಂಸಾರಿಕವಾದಂಥ ಜಂಜಾಟವನ್ನು ಹೇಳ್ಕೊಂಡು ಬರ್ತಾರೆ. ಅವರಿಗೆ ಧರ್ಮಾಧಿಕಾರಿಗಳ ಒಂದು ಮಾತು ಸಾಕು, ಅವರ ಜೀವನವನ್ನು ಗಟ್ಟಿಗೊಳಿಸ್ತಾ ಹೋಗ್ತದೆ. ಎಂಥ ದುರ್ಬಲವಾದಂಥ ಮನಸ್ಸನ್ನು ಬಂದರೂ ಕೂಡ ಆ ಮನಸ್ಸನ್ನ ದುರ್ಬಲನ ಹೋಗಲಾಡಿಸಿ ಅವನ ಬದುಕಿನಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಕೊಂಡು ಒಂದು ಅಭಯದಾನವನ್ನು ಕೂಡ ಪೂಜ್ಯರು ಇಲ್ಲಿ ಕೊಟ್ಕೊಂಡು ಬರ್ತಾ ಇರುವಂತಹದನ್ನು ನೀವು ಗಮನಿಸಿರುವಂತಹ ಅವರು. ಹೀಗೆ ಅನೇಕ ವಿಧವಾದಂತಹ ಸೇವಾ ಕಾರ್ಯಗಳು ಇಲ್ಲಿ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರುವಂತಹದ್ದು. ಇಂತಹ ಒಂದು ಪವಿತ್ರ ಕ್ಷೇತ್ರದೊಳಗೆ ನಾವೆಲ್ಲ ಇಲ್ಲಿ ಸೇರಿರುವಂತಹದ್ದೇ ನಮ್ಮ ಜೀವನದ ಒಂದು ಭಾಗ್ಯ ಅಂತೇಳಿ ಭಾವಿಸಬೇಕಾಗಿದೆ. ಕರ್ಜಿಗೆಯವರು ಹೇಳಿದರು, ನಮಗೆ ಇದೊಂದು ಭಾಗ್ಯ, ಇದೊಂದು ಭಾಗಿಸಿರುವಂತಹದ್ದು ಅಂತೇಳಿ. ಬಹುಶಃ ನಾವೆಲ್ಲ ಚಿಕ್ಕ ಹುಡುಗರಲ್ಲಿ ಧರ್ಮಸ್ಥಳಕ್ಕೆ ಪ್ರವಾಸ ಬಂದೇ ಬರ್ತಿದ್ವಿ ಎಲ್ಲ. ಇವತ್ತು ಕೂಡ ಯಾವುದೇ ಶಾಲೆಗಳ ಪ್ರವಾಸ ಹಾಕಿದ್ರೆ ಧರ್ಮಸ್ಥಳದ ಒಂದು ಪ್ರವಾಸ ಇದ್ದೇ ಇರ್ತದೆ ಯಾವಾಗಲೂ ಕೂಡ. ಆ ಹುಡುಗರು ಬಂದಾಗ ಪ್ರವಾಸಕ್ಕಿಂತಲೂ ಕೂಡ ಈಗ ಬಂದು ನೋಡುವಂಥ ಪ್ರವಾಸವೇ ಬೇರೆ. ಆಗ ಒಂದು ರೀತಿಯಲ್ಲಿ ಮಕ್ಕಳಾಗಿ ಬಂದಂತಹ ನೋಡೋದಕ್ಕಿಂತಲೂ ಕೂಡ ಇವತ್ತು ನಾವೆಲ್ಲ ಇಷ್ಟೊಂದು ಈ ಒಂದು ಭವ್ಯತೆಯನ್ನ, ಮಹತ್ತನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅನ್ನುವ ರೀತಿಯಲ್ಲಿ ಈ ಒಂದು ಕ್ಷೇತ್ರವನ್ನ ಪೂಜ್ಯ ಧರ್ಮಾಧಿಕಾರಿಗಳು ಬೆಳೆಸಿರುವಂತಹ ಅವರು. ಕಳೆದ ಇಪ್ಪತ್ತು ಧರ್ಮಾಧಿಕಾರಿಗಳ ಎಲ್ಲಾ ಶಕ್ತಿಯನ್ನು ನಾವು ಎಲ್ಲಿ ನೋಡ್ಬೋದಪ್ಪ ಅಂತಂದ್ರೆ ನಮ್ಮ ವೀರೇಂದ್ರ ಹೆಗ್ಡೆಯವರು ನೋಡ್ಬೋದೇನೋ ಅಂತ ಹೇಳಬೇಕಾಗಿರುವಂತಹದ್ದು.
ಪ್ರಾಚೀನತೆ, ಆಧ್ಯಾತ್ಮಿಕತೆ, ಆಧುನಿಕತೆ ಇವೆಲ್ಲವನ್ನ ಮೈಗೂಡಿಸಿಕೊಂಡು ಸಂಸ್ಥೆಯನ್ನ ಸರ್ವತೋಮುಖವಾದಂತಹ ಬೆಳವಣಿಗೆಯನ್ನ ಕೆಲಸ ಮಾಡುವಂತಹ ರೀತಿಯಲ್ಲಿ ಸಂಸ್ಥೆಯನ್ನ ಪೂಜ್ಯರು ನಡೆಸ್ಕೊಂಡು ಬರ್ತಾ ಇರುವಂತಹದ್ದು. ಅವರ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಸರ್ವಧರ್ಮ ಸಮ್ಮೇಳನ ಇವತ್ತು ನಡೀತಾ ಇರುವಂತಹದ್ದು, ನಾವೆಲ್ಲರೂ ಕೂಡ ಭಾಗವಹಿಸಿರುವಂತಹದ್ದು ಅಷ್ಟೇ ಮುಖ್ಯವಾಗಿರುವಂತಹದ್ದು. ಇದರ ಉದ್ಘಾಟನೆಯನ್ನು ಮಾಡಿದಂತಹ ಕರ್ಜಗಿಯವರು ಬಹಳಷ್ಟು ವಿಚಾರಗಳನ್ನು ನಿಮಗೆ ತಿಳಿಸಿರುವಂತಹ ಅವರು. ಭಾರತ ಯಾವತ್ತೂ ಕೂಡ ಧರ್ಮ ಮಾರ್ಗದಲ್ಲಿ ಬದುಕುವಂತಹ ಜೀವನವನ್ನು ಕಲಿಸುವಂತಹ ಒಂದು ದೇಶ ಅಂದರೆ ಅದು ಭಾರತ ಅಂತೇಳಿ. ನೀವು ಜಗತ್ತಿನಲ್ಲಿ ಯಾವ ದೇಶದಲ್ಲೂ ಕೂಡ ಭಾರತದಲ್ಲಿರುವಷ್ಟು ಧರ್ಮಗಳನ್ನು ಯಾವ ದೇಶದಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಎಲ್ಲ ಧರ್ಮಗಳಿಗೂ ಆಶ್ರಯವನ್ನು ಕೊಡುವಂತಹ ಒಂದು ದೇಶ ಅಂದರೆ ಅದು ನಮ್ಮ ಭಾರತ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿರುವಂತಹದ್ದು. ಜೆ ಬಿ ಎಸ್ ಹಾಲ್ಡೇನ್ ಅನ್ನುವಂತಹ ಅವನು ಸಸ್ಯಶಾಸ್ತ್ರಜ್ಞ, ಅವನು ನೊಬೆಲ್ ಪ್ರಶಸ್ತಿ ವಿಜೇತ. ಅವನಿಗೆ ಹಾಲೆಂಡ್ ದೇಶ ನನಗೆ ಬೇಡ, ಯಾವುದಾದ್ರೂ ಬೇರೆ ದೇಶಕ್ಕೆ ಹೋಗ್ತೇನೆ ಅಂತ ಚಿಂತನೆ ಮಾಡ್ದ. ಎಲ್ಲ ದೇಶಗಳು ಅವನಿಗೆ ಆಹ್ವಾನ ಮಾಡಿದ್ರು. ಅಮೇರಿಕಾ ದೇಶ ನಮ್ಮ ದೇಶಕ್ಕೆ ಬನ್ನಿ, ಜಪಾನ್ ದೇಶ ನಮ್ಮ ದೇಶಕ್ಕೆ ಬನ್ನಿ ಅಂತ ಆಹ್ವಾನ ಮಾಡಿದ್ರು. ಆದರೆ ಅವನು ಯಾವ ದೇಶಕ್ಕೂ ಹೋಗಲಿಲ್ಲ, ಭಾರತ ದೇಶಕ್ಕೆ ಬಂದು ಇಳಿದ. ಭಾರತ ದೇಶಕ್ಕೆ ಬಂದು ಇಳಿದಾಗ ಅಂತಂತಹ ಆ ಮುಂದುವರೆದ ದೇಶಗಳು ನಿನ್ನನ್ನು ಆಹ್ವಾನ ಮಾಡಿದ್ರು, ಕರೆದರು. ಆದರೆ ಆ ಯಾವ ದೇಶಗಳಿಗೂ ನೀನು ಹೋಗಲಿಲ್ಲ. ಭಾರತ ದೇಶಕ್ಕೆ ಯಾತಕ್ಕೆ ಬಂದಪ್ಪ ಅಂತ ಕೇಳಿದಾಗ ಒಂದು ಪ್ರಸಂಗವನ್ನು ಹೇಳ್ತಾನೆ. ಮಹಾಭಾರತದ ಪ್ರಸಂಗವನ್ನು ಹೇಳಿ, ಭಾರತದಲ್ಲಿ ಯಾವುದೂ ನಿಕೃಷ್ಟ ಅಲ್ಲ, ಯಾರೂ ನಿಕೃಷ್ಟ ಅಲ್ಲ, ಎಲ್ಲರಿಗೂ ಸಮಾನವಾದ ಸ್ಥಾನ ಇದೆ ಎನ್ನುವ ಮಾತನ್ನು ಅವನು ಹೇಳ್ತಾನೆ. ಮಹಾಭಾರತ ಮುಗಿದ ಮೇಲೆ ಎಲ್ಲರೂ ಹೋದ್ಮೇಲೆ ಧರ್ಮರಾಯ ಸ್ವರ್ಗಾರೋಹಣ ಮಾಡುವಂಥ ಸಂದರ್ಭ. ಅವನ ಜೊತೆಯಲ್ಲಿ ನನ್ನವರು ಅನ್ನೋರು ಯಾರೂ ಇಲ್ಲ, ಅವನೊಬ್ಬನೇ ಇದ್ದಾನೆ. ಆದರೆ ಅವನ ಜೊತೆಯಲ್ಲಿ ಒಂದು ನಾಯಿ ಇದೆ. ಅವನ ಜೊತೆಯಲ್ಲಿ ನಾಯಿ ಹೋಗ್ತಾ ಇದೆ. ಸ್ವರ್ಗದ ಬಾಗಿಲು ತೆಗೀತದೆ. ಸ್ವರ್ಗದ ಬಾಗಿಲು ತೆಗೆದಾಗ ದ್ವಾರಪಾಲಕರು ನಿನಗೆ ಮಾತ್ರ ಒಳಗೆ ಅವಕಾಶ, ನಾಯಿಗಿಲ್ಲ ಅಂತ ಹೇಳ್ತಾರೆ. ಆಗ ಅವನು ಹೇಳ್ತಾನೆ, ಇದುವರೆಗೂ ನನ್ನವರು ಅನ್ನೋರು ಬಹಳಷ್ಟು ಜನ ಇದ್ರು, ಯಾರೂ ಇಲ್ಲ, ನನ್ನವರಾಗಿ ಉಳಿದಿರುವಂತಹ ಇದೊಂದು ನಾಯಿ, ಇದಕ್ಕೆ ನೀನು ಒಳಗೆ ಅವಕಾಶ ಕೊಡದೆ ಇದ್ರೆ ನನಗೂ ಬೇಡ ಅಂತ ಹಿಂದಿರುಗಿ ಹೋಗ್ತಾ ಇರ್ತಾನೆ. ಆಗ ಸ್ವರ್ಗದ ಬಾಗಿಲು ನಾಯಿಗೂ ಹೊರಗೆ ಕರ್ಕೊಳ್ಳುವಂಥ ಜಗತ್ತು ಮಾಡ್ತದೆ. ಇದು ಭಾರತದಲ್ಲಿ ಮಾತ್ರ ಕಾಣೋದಕ್ಕೆ ಸಾಧ್ಯ ಹೊರತು ಬೇರೆ ಎಲ್ಲೂ ಕಾಣೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಭಾರತಕ್ಕೆ ಬರ್ತಾ ಇದ್ದೇನೆ ಅನ್ನುವಂಥ ಮಾತನ್ನ ಜೆ ಬಿ ಎಸ್ ಹಾಲ್ಡೇನ್ ಅನ್ನುವಂತಹ ನೊಬೆಲ್ ಪ್ರಶಸ್ತಿ ವಿಜೇತ ಹೇಳುವಂತಹ ಮಾತು. ಹಾಗೆ ಇವತ್ತು ಭಾರತ ಅಂದರೆ ಬೆಳಕು ಅಂತಾನೆ. ಯಾರು ಬೆಳಕಿನಲ್ಲಿ ಬದುಕ್ತಾರೋ ಅವರೆಲ್ಲ ಭಾರತೀಯರು ಅನ್ನುವ ಭಾವನೆ ಪ್ರತಿಯೊಬ್ಬರಲ್ಲೂ ತುಂಬಿಕೊಂಡಿರುವಂತಹದ್ದು. ಭಾರತೀಯರು ಯಾವತ್ತೂ ಕೂಡ ಬೆಳಕಿನ ಆರಾಧನೆಯನ್ನು ಮಾಡ್ತಾರೆ. ಅದರ ಪ್ರತೀಕವೇ ಪ್ರತಿ ಕ್ಷೇತ್ರಗಳಲ್ಲಿ ಎಲ್ಲ ಕೂಡ ದೀಪಾರಾಧನೆಯನ್ನು ಮಾಡುವಂತಹ ಒಂದು ಪರಂಪರೆ ಬೆಳಕೊಂಡು ಬಂದಿರುವಂತಹದ್ದು. ಏಕೆಂದರೆ ಬಸವಣ್ಣವರು ಅಂತ ಹೇಳ್ತಾರೆ, ಬೆಳಗಿನೊಳಗಣ ಬೆಳಗು ಮಹಾಬೆಳಗು, ಶಿವಶಿವ ಪರಮಾಶ್ರಯವೇ ತಾನಾಗಿ ಶತಪತ್ರ ಕಮಲ ಕರ್ಣಿಕಾ ಮಧ್ಯದಲ್ಲಿ ಸತಸಿದ್ಧನಾಗಿರಪ್ಪ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳಿದರು. ಎಲ್ಲ ಬೆಳಗಿನೊಳಗನ ಬೆಳಕು ಈ ಬೆಳಕು ಕೊಡ್ತಾ ಇದೆ ಅಂತಂದ್ರೆ ಅದಕ್ಕೆ ಕೂಡ ಬೆಳಕು, ಸೂರ್ಯ ಕೂಡ ಬೆಳಕು, ಚಂದ್ರನ ಕೂಡ ಬೆಳಕು, ಯಾವುದಪ್ಪ ಅಂದ್ರೆ ಅದೇ ಭಗವಂತ ಅಂತೇಳಿ ಭಾವಿಸಿ, ಆ ಭಗವಂತನೇ ಬೆಳಕು ಅಂತೇಳಿ ಭಾವಿಸಿ ಅದನ್ನು ಪೂಜಿಸುವಂತಹ ಒಂದು ಪರಂಪರೆ ನಮ್ಮ ಭಾರತದಲ್ಲಿ ಇರುವಂತಹದ್ದು. ಹಾಗೆ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷವೂ ಕೂಡ ಈ ಲಕ್ಷ ದೀಪೋತ್ಸವ ಅನ್ನುವಂತಹದ್ದು ನಡ್ಕೊಂಡು ಬರ್ತಾ ಇದೆ. ಬುದ್ಧ ನಾಲ್ಕು ವರ್ಗದ ಜನಗಳನ್ನು ಹೇಳ್ತಾನೆ. ಕತ್ತಲೆಯಿಂದ ಬೆಳಕಿನೆಡೆಗೆ ಹೋಗುವಂತಹ ಒಂದು ವರ್ಗ ಇದೆಯಂತೆ, ಕತ್ತಲೆಯಿಂದ ಬೆಳಕಿನೆಡೆಗೆ. ಇನ್ನೊಂದು ವರ್ಗ ಬೆಳಕಿನಿಂದ ಕತ್ತಲೆಗೆ ಹೋಗುವಂತಹ ಅವರು, ಇನ್ನೊಂದು ವರ್ಗ ಕತ್ತಲೆಯಿಂದ ಕತ್ತಲೆಗೆ ಹೋಗುವಂತಹ ಅವರು, ಇನ್ನು ನಾಲ್ಕನೇ ವರ್ಗ ಬೆಳಕಿನಿಂದ ಬೆಳಕಿನೆಡೆಗೆ ಹೋಗುವಂತಹ ಅವರು. ಈ ಧರ್ಮಸ್ಥಳದಲ್ಲಿ ಬಹುಶಃ ಎರಡೇ ವರ್ಗ ಅಂತೇಳಿ ನಾನು ಭಾವಿಸ್ತೇನೆ. ಒಂದು ಕತ್ತಲೆಯಿಂದ ಬೆಳಕಿಗೆ ಹೋಗುವಂತಹದ್ದು, ಮತ್ತೊಂದು ಬೆಳಕಿನಿಂದ ಮತ್ತಷ್ಟು ಬೆಳಕಿಗೆ ಹೋಗುವಂತಹ ಒಂದು ಕಾರ್ಯಕ್ರಮ ಅಂತಂದ್ರೆ ಇಂತಹ ಒಂದು ಸರ್ವಧರ್ಮ ಸಮ್ಮೇಳನ ಅಂತೇಳಿ ಭಾವಿಸಬೇಕಾಗಿರುವಂತಹದ್ದು. ಇವತ್ತು ಧರ್ಮ ಅನ್ನುವಂತಹದ್ದು ಅತ್ಯಂತ ಅಗತ್ಯವಾಗಿ ಮನುಷ್ಯನಿಗೆ ಬೇಕಾಗಿದೆ. ಇವತ್ತು ಮನುಷ್ಯ ಮತ್ತು ಪ್ರಾಣಿಗಳಿಗೆ ವ್ಯತ್ಯಾಸ ಏನಪ್ಪಾ ಅಂದರೆ ಧರ್ಮದಿಂದಲೇ ವ್ಯತ್ಯಾಸವನ್ನು ಕಾಣೋದಕ್ಕೆ ಸಾಧ್ಯ. ಇವತ್ತು ಮನುಷ್ಯ ಧರ್ಮವನ್ನು ಮರೆತರೆ ಪ್ರಾಣಿಗೆ ಸಮಾನವಾಗುವಂತಹ ರೀತಿಯ ಬದುಕಾಗ್ತದೆ. ಅದನ್ನೇ ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ನರಾಣಾಂ ಧರ್ಮೋ ಹಿ ತೇಷಾಮಧಿಕೋ ವಿಶೇಷ ಧರ್ಮೇಣ ಹೀನಾಃ ಪಶುಭಿಃ ಸಮಾನಾಃ ಅನ್ನುವ ಮಾತಿದೆ. ಆಹಾರ, ನಿದ್ರೆ, ಸಂತಾನೋತ್ಪತ್ತಿ ಇವೆಲ್ಲವೂ ಕೂಡ ಪ್ರಾಣಿಗಳಿಗೆ ಮತ್ತು ಮನುಷ್ಯನಿಗೆ ಸಮಾನವಾಗಿರುವಂತಹದ್ದು, ವ್ಯತ್ಯಾಸವೇ ಇಲ್ಲ. ಆದರೆ ಯಾತಕ್ಕೆ ವ್ಯತ್ಯಾಸ ಮನುಷ್ಯನಿಗೆ ಅಂತಂದರೆ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ರೀತಿ ಇರೋದ್ರಿಂದ ಇವತ್ತು ಮನುಷ್ಯನಿಗೂ ಪ್ರಾಣಿಗಳಿಗೂ ಅಷ್ಟು ವ್ಯತ್ಯಾಸವನ್ನು ಕಾಣೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಅದಕ್ಕೆ ಇವತ್ತು ಯಾವತ್ತು ಮನುಷ್ಯ ಧರ್ಮ ಮಾರ್ಗದಲ್ಲಿ ಬದುಕನ್ನು ರೂಪಿಸಿಕೊಳ್ಬೇಕು. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಚತುರ್ವಿಧ ಪುರುಷಾರ್ಥಗಳು ಅಂತ ಹೇಳಿದ್ದಾರೆ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಅರ್ಥ ಕಾಮಗಳು ಮಧ್ಯದಲ್ಲಿ ಇಟ್ಟಿದ್ದಾರೆ. ಮೊದಲು ಧರ್ಮವನ್ನಿಟ್ಟಿದ್ದಾರೆ, ಆಮೇಲೆ ಮೋಕ್ಷವನ್ನಿಟ್ಟಿದ್ದಾರೆ. ನಮ್ಮ ಜೀವನ ಹೇಗಿರಬೇಕಪ್ಪ ಅಂದರೆ ಧರ್ಮದ ಬುನಾದಿ ಮೇಲೆ ನಮ್ಮಲ್ಲಿ ಇರಬೇಕು, ಆಮೇಲೆ ಮೋಕ್ಷ ಅನ್ನುವಂತಹದ್ದು. ಅದರ ಮಧ್ಯದಲ್ಲಿ ಅರ್ಥ ಕಾಮಗಳು ಮನುಷ್ಯನ ತನ್ನ ಜೀವನದಲ್ಲಿ ರೂಪಿಸಿಕೊಳ್ಳಬೇಕಾಗಿರುವಂತಹದ್ದು. ತಾನೇನೇ ಮಾಡಿಕೊಳ್ಳಿ, ತನ್ನ ಅರ್ಥವನ್ನು ಸಂಪಾದನೆ ಮಾಡಿಕೊಂಡ್ರೆ ಕಾಯಕದ ಮೂಲಕ, ಧರ್ಮದ ಮೂಲಕ ಅರ್ಥವನ್ನು ಸರಿಯಾದ ಮಾರ್ಗದಲ್ಲಿ ರೂಪಿಸಿಕೊಳ್ಳಬೇಕು. ತನ್ನ ಇಚ್ಛೆಗಳನ್ನು ಪೂರೈಸಬೇಕು ಅಂದರೆ ಧರ್ಮ ಮಾರ್ಗದಲ್ಲಿ ಅದನ್ನೇ ಪೂರೈಸಿಕೊಳ್ಳಬೇಕು ಅನ್ನುವಂತಹ ಒಂದು ಮಾರ್ಗವನ್ನು ತೋರಿಸಿದಂತಹವರು ಅದು ಭಾರತೀಯ ಸಂಸ್ಕೃತಿ ಎನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗಿರುವಂತಹದ್ದು. ಎಲ್ಲ ಧರ್ಮದ ಸಾರ ಒಂದೇ, ಅದೇನಪ್ಪ ಅಂದರೆ ಪ್ರೀತಿ ಎನ್ನುವಂತಹದ್ದು, ಶಾಂತಿ ಎನ್ನುವಂತಹದ್ದು, ನೆಮ್ಮದಿ ಎನ್ನುವಂತಹದ್ದು. ಯಾವ ಧರ್ಮದಲ್ಲಿ ದಯೆ ಇಲ್ಲ, ಕರುಣೆ ಇಲ್ಲ, ಅನುಕಂಪ ಇಲ್ಲ ಅಂದರೆ ಅದು ಧರ್ಮ ಅಂತ ಅನ್ನಿಸ್ಕೊಳ್ಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ.
ದಯ ಕರುಣದಿಂದ ಅತಿಶಯವಹ ಧರ್ಮ ಉಂಟೆ ಅಂತ ಪ್ರಶ್ನೆಯನ್ನು ಮಾಡ್ತಾರೆ. ಕರುಣೆಗಿಂತಲೂ ಮಿಗಿಲಾದಂಥ ಧರ್ಮ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ಹೇಳಿದ್ದಾರೆ. ಅದನ್ನೇ ಬಸವಣ್ಣನವರು ಬಹಳ ಸರಳವಾಗಿ ಹೇಳಿದರು, ದಯವಿಲ್ಲದ ಧರ್ಮ ಅದೇ ಉದಯ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿಯೂ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗನಂತೆಲ್ಲ ದೊಲ್ಲನಯ್ಯ ಅಂತ ಹೇಳಿದರು. ಧರ್ಮ ಅಂತ ಕರೆಸ್ಕೊಳ್ಬೇಕಾದ್ರೆ ಅದಕ್ಕೆ ಮೂಲವಾಗಿ ಏನಿರಬೇಕಪ್ಪ ಅಂದರೆ ಕರುಣೆ ಇರಬೇಕು, ಪ್ರೀತಿ ಇರಬೇಕು, ಅನುಕಂಪ ಇರಬೇಕು. ಇವಿದ್ದಾಗ ಅದು ಧರ್ಮ ಅಂತೇಳಿ ಕರೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ಬದುಕನ್ನು ನೀವೆಲ್ಲ ರೂಪಿಸಿಕೊಳ್ಳಬೇಕು. ನಿಮ್ಮ ಜೀವನದಲ್ಲಿ ನೀವು ಯಾವತ್ತೂ ಕೂಡ ಕರುಣಾಮಯಿಗಳಾಗಿರಬೇಕು, ಅದೇ ರೀತಿಯಲ್ಲಿ ಅನುಕಂಪೆ ಎನ್ನುವಂತಹದ್ದಿರಬೇಕು, ಪ್ರೀತಿಯಿಂದ ಬದುಕಬೇಕು. ಇವತ್ತು ಮನುಷ್ಯನಿಗೆ ಏನು ಬೇಕಾಗಿದೆ ಅಂತಂದರೆ, ಇವತ್ತು ಮುಖ್ಯವಾಗಿ ನಮಗೆ ಎರಡು ಮುಖ್ಯ, ಸ್ವಧರ್ಮನಿಷ್ಠೆ, ಪರಧರ್ಮ ಸಹಿಷ್ಣುತೆ. ನಾವೇನೇ ಯಾವುದೇ ಧರ್ಮದಲ್ಲಿ ಇರಲಿ, ನೀನು ಇಸ್ಲಾಂ ಧರ್ಮ ಇಟ್ಕೋ, ಕ್ರಿಶ್ಚಿಯನ್ ಧರ್ಮ ಇಟ್ಕೋ, ಹಿಂದೂ ಧರ್ಮ ಇಟ್ಕೋ, ಯಾವ ಧರ್ಮದಲ್ಲ ಅಂದ್ ಬದುಕು. ಆದರೆ ನಾವ್ಯಾರು ಕೂಡ ಅರ್ಜಿ ಹಾಕೊಂಡು ಇಂಥ ಧರ್ಮದಲ್ಲೇ ಹುಟ್ಟಬೇಕು ಅಂತ ಹುಟ್ಟಿರೋದಿಲ್ಲ. ಆದರೆ ಮನುಷ್ಯರಾಗಿ ನಾವು ಹುಟ್ಟಿದ್ದೇವೆ. ಆದರೆ ಇವತ್ತು ಮನುಷ್ಯತ್ವನ ರೂಪಿಸಿಕೊಳ್ಳುವಂಥ ಪ್ರಯತ್ನ ರೂಪಿಸಿಕೊಳ್ಳಬೇಕೇ ಹೊರತು ಕೇವಲ ಹೆಸರಿನಿಂದ ಧರ್ಮ ಮಾರ್ಗದಲ್ಲೇ ನಾವು ಎತ್ತೆತ್ತೋ ಸಾಗುವಂಥ ಪ್ರಯತ್ನ ಮಾಡಬಾರದು. ಅದಕ್ಕಾಗಿ ಅವರು ಹೇಳಿರುವಂತಹದ್ದು, ನಾವು ಇವತ್ತು ಸ್ವಧರ್ಮ ನಿಷ್ಠೆ, ಪರಧರ್ಮ ಸಹಿಷ್ಣುತೆಯನ್ನು ಬೆಳೆಸ್ಕೊಳ್ಬೇಕಾಗಿರುವಂತಹದ್ದು. ಇನ್ನೊಂದು ಮಾತನ್ನು ಹೇಳ್ತಾರೆ, ಯಾವುದಪ್ಪ ಧರ್ಮ ಅಂದರೆ ನಿನಗೆ ಯಾವುದು ಕೆಳಿತವು ಒಳ್ಳೇದಲ್ಲ ಅಂತ ಭಾವಿಸ್ತೀಯೋ ಅದನ್ನು ಇನ್ನೊಬ್ಬರಿಗೆ ಮಾಡಬೇಡ, ಅದೇ ಧರ್ಮ ಅಂತ ಹೇಳಿದ್ದಾರೆ. ನಿನಗೆ ಯಾವುದು ಒಳ್ಳೇದು ಅನ್ನಿಸ್ತದೋ ಇನ್ನೊಬ್ಬನಿಗೆ ಮಾಡು, ಅದೇ ಧರ್ಮ ಅಂತೇಳಿ ಕರೆಸ್ಕೊಂಡಿರ್ಬೋದು. ಇವತ್ತು ನಾವು ಹಾಗಲ್ಲ, ನನಗೆ ಏನಾದರೂ ಆಗಲಿ ಇನ್ನೊಬ್ಬನಿಗೆ ಏನಾದರೂ ಜಾಸ್ತಿ ಆಗಬೇಕು ಅನ್ನುವಂಥ ಮನೋಭಾವ ಇವತ್ತು ಮನುಷ್ಯನ ಸ್ವಭಾವ. ಅದಕ್ಕೆ ಇವತ್ತೆಲ್ಲ ಸಂಘರ್ಷಗಳು ಜಾಸ್ತಿ ಆಗ್ತಾ ಇರುವಂತಹದ್ದು, ಎಲ್ಲ ಕಡೆ ಯುದ್ಧ, ಅಶಾಂತಿಯ ವಾತಾವರಣವನ್ನು ಕಾಣ್ತಾ ಇರುವಂತಹದ್ದು. ನನಗೊಂಚೂರು ತೊಂದರೆ ಆದ ಪರವಾಗಿಲ್ಲ, ಇನ್ನೊಬ್ಬರಿಗೆ ಒಳ್ಳೇದಾಗಲಿ ಎನ್ನುವಂಥ ಮನೋಭಾವ ತುಂಬ ಕಡಿಮೆ ಆಗ್ತಾ ಇರುವ. ಇಬ್ಬರಿದ್ರಂತೆ ಬಹಳ ಪರಮ ದ್ವೇಷಿಗಳು ಅವರು. ಆ ದ್ವೇಷಿಗಳಿಬ್ಬರು ಎರಡು ಬೆಟ್ಟಕ್ಕೆ ಹೋದರು. ಆ ಕಡೆ ಒಬ್ಬ ತಪಸ್ಸಿ ಕುಳಿತ, ಈ ಕಡೆ ಒಬ್ಬ ತಪಸ್ಸಿ ಕುಳಿತ. ತಪಸ್ಸಿ ಕುಳಿತಂತಹ ಅವರಿಗೆ ಆ ಮಂಜುನಾಥನೇ ಪ್ರತ್ಯಕ್ಷನಾಗ್ಬಿಟ್ಟ. ಅವನಿಗೆ ಪ್ರತ್ಯಕ್ಷನಾಗಿ ಒಬ್ಬನ ಕೇಳ್ದ, ಎದುರುಗಡೆ ಇದ್ದವನಿಗೆ, ಏನಪ್ಪಾ ತಪಸ್ಸು ಮಾಡ್ತಾ ಇದ್ದಿ, ಏನು ಬೇಕು ಅಂತ ಕೇಳ್ದ. ಇವನು ಹೇಳ್ದ, ಸ್ವಾಮಿ ಅಲ್ಲಿ ಎದುರುಗಡೆ ಕೂತಿದ್ದಾನೆಲ್ಲ, ಅವನು ಅವನಿಗೆ ಅವನಿಗೆ ಬಹಳ ದ್ವೇಷ, ಅವನ ಕಡೆ ಹೋಗಿದ್ರ ಅಂತ ಕೇಳ್ದ. ಇಲ್ಲಪ್ಪ ಹೋಗಿಲ್ಲ, ನಿನ್ಗೆ ಆದ್ಮೇಲೆ ಹೋಗ್ತೀನಿ ಅಂತಂದ. ಓ ಆಮೇಲೆ ಹೋಗ್ತೀರಲ್ವಾ, ಒಂದು ಕೆಲಸ ಮಾಡಿ, ಅವನು ಏನು ಕೇಳ್ತಾನೋ ಅದೆರಡು ನನಗೆ ಕೊಡಬೇಕು ಅಂತಂದ. ಅಂದ್ರೆ ಅವನಿಗೇನೆ ಎರಡು ಪಟ್ಟು ನನಗೆ ಬೇಕು ಅಂತಂದ. ಅವನಿಗೆ ಎದುರುಗಡೆ ಏನು ಹೋದ, ಸ್ವಾಮಿ ಅಲ್ಲೋಗಿದ್ರಲ್ಲ ಅವನ ಹತ್ರಕ್ಕೆ ಹೋಗಿದ್ದ ಅಂತ ಪ್ರಶ್ನೆ ಮಾಡ್ದ. ಹೌದಪ್ಪ ಹೋಗಿದ್ದ. ಏನು ಕೇಳ್ದಾಗ ಸ್ವಾಮಿ, ಏನು ಕೊಟ್ರಿ ಅಂತ ಕೇಳ್ದ. ಏನು ಕೊಟ್ಟಿಲ್ಲ, ನೀನ್ ಏನು ಕೇಳ್ತೀಯೋ ಅದೆರಡರಷ್ಟು ಬೇಕಂತಪ್ಪ ಅವನಿಗೆ ಅಂತ ಹೇಳ್ದ. ಇವನೇನಾದ್ರೂ ಒಳ್ಳೇದು ಕೇಳ್ಬೋದಾಯ್ತಲ್ವಾ, ನನಗಿಷ್ಟ ಆಗಲಿ ಅವನು ಇನ್ನೂ ಹೆಚ್ಚಿಂದಾಗ್ಲಿ ಅಂತೇಳಿ ಅವನಂದ ಯೋಚನೆ ಮಾಡಿ ಮಾಡಿ, ಸ್ವಾಮಿ ನಂದು ಒಂದು ಕಣ್ಣು ಹೋಗ್ಬಿಡ್ಲಿ ಸ್ವಾಮಿ ಅಂತ ಅಂದ್ಬಿಟ್ಟ.
ಅಂದರೆ ಅವನಿಗೆ ಎರಡು ಕಣ್ಣು ಹೋಗ್ಬಿಡ್ಬೇಕು. ಅಂತಹ ಒಂದು ಮನೋಭಾವ ಇವತ್ತು ನಮ್ಮಲ್ಲಿ ಜಾಸ್ತಿ ಆಗ್ತಾ ಇರುವಂತಹದ್ದು. ಅದಾಗಬಾರದು. ನನಗೆ ಒಂದಿಷ್ಟು ತೊಂದರೆ ಆದರೂ ಪರವಾಗಿಲ್ಲ, ಇನ್ನೊಬ್ಬರಿಗೆ ಒಂದು ಒಳಿತಾಗಲಿ ಎನ್ನುವ ಭಾವನೆ ಇವತ್ತು ನಮ್ಮಲ್ಲಿ ಬೆಳೆದಾಗ ಮಾತ್ರ ನಾವು ಶಾಂತಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗುವಂತಹದ್ದು. ಅಂತಹ ಒಂದು ಶಾಂತಿ ನೆಮ್ಮದಿಯ ಬದುಕು ನಿಮ್ಮೆಲ್ಲರದು ಆಗಬೇಕು ಅನ್ನುವಂತಹ ಉದ್ದೇಶದಿಂದಲೇ ಪ್ರತಿ ವರ್ಷವೂ ಕೂಡ ಧರ್ಮಸ್ಥಳದಲ್ಲಿ ಧರ್ಮಾಧಿಕಾರಿಯಾಗಿರುವಂತಹ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಈ ಸರ್ವಧರ್ಮ ಸಮ್ಮೇಳನವನ್ನು ಏರ್ಪಡಿಸಿ ಸರ್ವರೂ ಕೂಡ ಸುಖ ಸಂತೋಷ ನೆಮ್ಮದಿಯಿಂದ ಬದುಕಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಜಗತ್ತಿಗೆ ಸಾರುವಂಥ ಕೆಲಸವನ್ನು ಪೂಜ್ಯರು ಮಾಡ್ಕೊಂಡು ಬರ್ತಾ ಇರುವಂತಹ ಅವರು. ಅಂತಹ ಸರ್ವಧರ್ಮ ಸಮ್ಮೇಳನದ ಅಧ್ಯಕ್ಷತೆಯನ್ನು ನಾನು ವಹಿಸೋದಕ್ಕೆ ತುಂಬ ಹೆಮ್ಮೆ ಪಟ್ಟೆ. ನಮ್ಮ ಸುರೇಂದ್ರನಾಥ ಹೆಗ್ಗಡೆಯವರು ಬಂದಿದ್ದರು. ಅವರು ಬಂದಾಗ ಮರು ಮಾತನಾಡಲೇ ಇಲ್ಲ, ಒಪ್ಕೊಂಡ್ಬಿಟ್ಟೆ. ಒಪ್ಕೊಂಬಿಟ್ಟು ನೋಡಿದ ಮೇಲೆ ಮಾರನೇ ದಿವಸ ಅಮಾವಾಸ್ಯೆ ಇತ್ತು, ಬರೋದಕ್ಕೆ ಆಗೋದಿಲ್ವಲ್ಲ ಸರ್ ಅಂದಕ್ಕೆ ಸಾಧ್ಯ ಆಗಲೇ ಇಲ್ಲ. ಆದರೂ ಕೂಡ ಇಲ್ಲಿಯ ನಮ್ಮದು ಮತ್ತು ಸಿದ್ಧಗಂಗಾ ಮಠಕ್ಕೂ ಬಹಳ ಅವಿನಾಭಾವ ಸಂಬಂಧ ಇರುವಂತಹದ್ದು ಪೂಜ್ಯ ಹೆಗ್ಗಡೆಯವರು ಹೇಳಿದರು. ಆಗಲೇ ನಮ್ಮ ಪರಮ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳವರನ್ನ ಕರ್ಕೊಂಡು ಬಂದು ಉಜಿರೆಯ ಕಾಲೇಜಿನ ಶಂಕುಸ್ಥಾಪನೆ ನೆರವೇರಿಸಿದರು. ಒಂದು ವರ್ಷದಲ್ಲೇ ಅದನ್ನು ನಿರ್ಮಾಣ ಮಾಡಿ ಪೂಜಾ ಪುನಃ ಅವರ ಕೈಲೇ ಅದನ್ನು ಉದ್ಘಾಟನೆ ಮಾಡುವಂಥ ಕೆಲಸವನ್ನ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡಿರುವಂತಹವರು. ಅಂತಹ ಒಂದು ಬಾಂಧವ್ಯ ನಮ್ಮಲ್ಲಿ ಯಾವತ್ತೂ ಕೂಡ ಇರುವಂತಹದ್ದು. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಜೊತೆಯಲ್ಲಿ ಇವತ್ತು ಬಸವೇಶ್ವರ ಪುರಾಣ ಬಹುಶಃ ನಮ್ಮ ಧರ್ಮಸ್ಥಳದೊಳಗೆ ಸಹಸ್ರಾರು ತಾಳೆಗರಿಗಳಿದೆ. ಅದರಲ್ಲಿ ಬಹುಶಃ ಬಹುತೇಕ ವೀರಶೈವ ಧರ್ಮದ ಅನೇಕ ತಾಳೆಗರಿಗಳು ಇಲ್ಲಿರುವಂತಹದ್ದು. ಅಂಥದ್ರಲ್ಲಿ ಒಂದು ಗುರುತಿಸಿ ಇವತ್ತು ಗುರುಲಿಂಗ ಮುನಿಪ ರಚಿತ ಅನ್ನುವಂತಹ ಬರ ಭೈರವೇಶ್ವರ ಪುರಾಣ ಅನ್ನುವಂತಹ ಕಾವ್ಯವನ್ನ ಇವತ್ತು ಅದನ್ನು ವಾರ್ಧಕ ಷಟ್ಪದಿಯ ಕೃತಿಯನ್ನ ಇಲ್ಲಿ ಬಿಡುಗಡೆಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಪೂಜ್ಯರು ಇದನ್ನು ನನ್ನ ಕೈಲಿ ಇದನ್ನು ಬಿಡುಗಡೆಗೊಳಿಸಿರುವಂತಹದ್ದು ಅತ್ಯಂತ ಸಂತೋಷ ಪಡುವಂತಹ ಸಂಗತಿ. ಇದರಲ್ಲಿ ಬಸವಣ್ಣನವರ ಅನೇಕ ವಿಚಾರಗಳು ಹಾಗೆ ವೀರಶೈವ ಧರ್ಮದ ಅನೇಕ ತತ್ವಗಳು ಇದರಲ್ಲಿ ಅಡಕಗೊಂಡಿರುವಂತಹದ್ದು. ಇಂತಹ ಒಂದು ಬೃಹತ್ ಗ್ರಂಥವನ್ನು ಬಿಡುಗಡೆ ಮಾಡೋದಕ್ಕೂ ಕೂಡ ನನಗೆ ಅತ್ಯಂತ ಸಂತೋಷವಾಗಿದೆ. ಈ ಗ್ರಂಥವನ್ನು ನಾನು ಅತ್ಯಂತ ಸಂತೋಷದಿಂದ ಬಿಡುಗಡೆ ಮಾಡಿದ್ದೇನೆ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೂ ಕೂಡ ಉಪನ್ಯಾಸವನ್ನು ಮಾಡುವಂತಹವರಿದ್ದಾರೆ. ಆರತಿ ತಾಯಿಯವರು ಬಹಳ ವಾಗ್ಮಿಗಳು, ನೀವು ಅವರ ಮಾತುಗಳನ್ನೆಲ್ಲ ಕೇಳಿರುವಂತಹ ಅವರು, ಅವರ ಮಾತುಗಳನ್ನು ಕೇಳಬೇಕು ಕೇಳಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಮಾತನಾಡುವಂತಹ ಅವರು ಮೊಹಮ್ಮದ್ ಗೌಸರ್ ಅವರಿದ್ದಾರೆ, ಮತ್ತು ವೆಂಕಟೇಶ್ ಅವರು. ಆ ಮೂರು ಜನ ಉಪನ್ಯಾಸಕರನ್ನ ನೀವೆಲ್ಲರೂ ಕೇಳಬೇಕು. ಬಸವಣ್ಣವರು ಒಂದು ಮಾತು ಹೇಳ್ತಾರೆ, ಕೆರೆ ಹಳ್ಳ ಬಾವಿಗಳು ಮೈದೆಗೆದರೆ ಗುಳ್ಳೆಗೊರಚಿ ಚಿಪ್ಪುಗಳ ಕಾಣಬಹುದು, ವಾರಿಧಿ ಮೈದೆಗೆದರೆ ಮುತ್ತು ರತ್ನಗಳ ಕಾಣಬಹುದು, ಕೂಡಲ ಸಂಗನ ಶರಣರು ಮನದೆರೆದು ಮಾತನಾಡದ ಲಿಂಗವ ಕಾಣಬಹುದು ಅನ್ನುವ ಮಾತನ್ನು ಹೇಳ್ತಾರೆ. ಹಾಗೆ ಇಲ್ಲಿ ಬಂದಿರುವಂತಹವರೆಲ್ಲರೂ ಕೂಡ ಮನದೆರೆದು ಮಾತನಾಡಿ ನಿಮ್ಮೆಲ್ಲರನ್ನೂ ಕೂಡ ಧರ್ಮ ಮಾರ್ಗದಲ್ಲಿ ನಡೆಸುವಂತಹ ಬಹು ತತ್ವ ವಿಚಾರಗಳನ್ನು ನಿಮಗೆ ತಿಳಿಸುವಂತಹವರಿದ್ದಾರೆ. ಅವರೆಲ್ಲರ ಮಾತುಗಳನ್ನು ತಾವೆಲ್ಲರ ಬದುಕಿನಲ್ಲಿ ಅಳವಡಿಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡಲಿ ಅನ್ನುವಂತಹ ಆಶಯವನ್ನು ವ್ಯಕ್ತ ಮಾಡ್ತಾ, ಪೂಜ್ಯ ವೀರೇಂದ್ರ ಹೆಗ್ಗಡೆಯವರಿಗೆ, ತಾಯಿ ಹೇಮಾವತಿ ಹೆಗ್ಗಡೆಯವರಿಗೆ ನಾನು ಗೌರವಪೂರ್ವಕವಾಗಿ ನಮ್ಮ ಮಠದಿಂದ ಅವರಿಗೆ ನಮ್ಮ ಅಭಿನಂದನೆಗಳನ್ನು, ಗೌರವಗಳನ್ನು ಅರ್ಪಿಸುತ್ತಾ, ಆ ಜೊತೆಗೆ ಇಬ್ಬರು ಕೊಡ್ತಿದ್ದಾರೆ, ಆ ಕಡೆ ಒಬ್ಬರು, ಈ ಕಡೆ ಒಬ್ಬರು, ಈ ಕಡೆ ಹರ್ಷೇಂದ್ರ, ಆ ಕಡೆ ಸುರೇಂದ್ರನಾಥ ಅನ್ನುವಂತಹ ಅವರು. ನಿಮಗೆ ಗೊತ್ತಿರಬೇಕು, ನಮ್ಮ ಹೆಗ್ಗಡೆಯವರಿಗೆ ವಿಪರೀತ ಕೆಲಸಗಳು, ಅವರಿಗೆ ಕೆಲಸದ ಮೇಲೆ ಕೆಲಸ, ಒತ್ತಡದ ಮೇಲೆ ಒತ್ತಡ. ನೀವು ಯಾವುದಾದ್ರು ಆಹ್ವಾನ ಕರೆಯಕ್ಕೆ ಬಂದರೆ ಅವರಿಗೆ ಕೊಡೋದಕ್ಕೆ ಸಮಯವೇ ಇಲ್ಲ. ಅಷ್ಟು ಅವರಿಗೆ ವ್ಯಾಪಕವಾಗಿರುವಂತಹ ಕೆಲಸ ಕಾರ್ಯದ ಮಧ್ಯದಲ್ಲಿ ಈ ಕ್ಷೇತ್ರದ ಕೆಲಸ ಕಾರ್ಯಗಳು ಇವತ್ತು ಚೆನ್ನಾಗಿ ನಡೀತಾ ಇದ್ದಾವೆ ಅವರ ಆಶೀರ್ವಾದದಿಂದ. ಅಂದರೆ ಇವರೆಲ್ಲರ ಒಂದು ಪರಿಶ್ರಮದ ಫಲವಾಗಿ ಇದೆಲ್ಲವೂ ಕೂಡ ನಡ್ಕೊಂಡು ಹೋಗ್ತಾ ಇರುವಂತಹದ್ದು. ಅದು ಮತ್ತಷ್ಟು ನೂರು ಪಟ್ಟು ಹೆಚ್ಚಿಕೊಂಡು ಕೆಲಸವನ್ನು ಸಾಗಿಸ್ಕೊಂಡು ಹೋಗ್ತಾ ಇದೆ. ಅವರೆಲ್ಲರ ಶ್ರಮ ಸಾರ್ಥಕವಾಗ್ತಾ ಇದೆ ಎನ್ನುವಂತಹ ಮಾತನ್ನು ಹೇಳ್ತಾ, ಬಸವಾದಿ ಪ್ರಮಥರ ಕೃಪೆ, ಮಂಜುನಾಥನ ಕೃಪೆ ಹಾಗೂ ಚಂದ್ರ ಚಂದ್ರನಾಥನ ಅವರೆಲ್ಲರ ಅಣ್ಣಪ್ಪ ಸ್ವಾಮಿಯ ಎಲ್ಲ ಕೃಪೆಗಳು ತಮ್ಮೆಲ್ಲರ ಮೇಲೆ ಇರಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು ಕೊಡ್ತೇನೆ.